ಚುನಾವಣೆ ಪ್ರಕ್ರಿಯೆ ಮೂಲಕ ಮದ್ರಸಾ ಸಮಿತಿಗೆ ಆಯ್ಕೆ, ಮತದಾನ ಜಾಗೃತಿಗೆ ಹೀಗೊಂದು ಪರಿಕಲ್ಪನೆ. ಗುರುತಿನ ಚೀಟಿ ವಿತರಿಸಿ ಮತದಾರರ ಪಟ್ಟಿ ತಯಾರಿ, ಮತದಾರರಿಗೆ ಆಧಾರ್ ಕಡ್ಡಾಯ, ಸಾರ್ವಜನಿಕ ಚುನಾವಣಾ ಮಾದರಿಯಲ್ಲಿ ನಡೆಯಿತು. ಎಳವೆಯಲ್ಲೇ ಚುನಾವಣೆ ಆಡಳಿತ ವ್ಯವಸ್ಥೆ ಬಗ್ಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಹರೇಕಳ ಗ್ರಾಮದ ಆಲಡ್ಕದಲ್ಲಿರುವ ಬದ್ರಿಯಾ ಜುಮಾ ಮಸೀದಿ ಅಧೀನದಲ್ಲಿರುವ ಹಿದಾಯತುಲ್ ಇಸ್ಲಾಂ ಮದರಸದಲ್ಲಿ ಇಂಥದ್ದೊಂದು ಪ್ರಕ್ರಿಯೆ ನಡೆಯಿತು. ಮದ್ರಸಾ ಮಕ್ಕಳ ಸುನ್ನಿ ಬಾಲಸಂಘಕ್ಕೆ ನಡೆದ ಚುನಾವಣಾ ಪ್ರಕ್ರಿಯೆ ಇದಾಗಿದ್ದು, ಚುನಾವಣೆಯಲ್ಲಿ ಪಾಲ್ಗೊಳ್ಳಲು ನೂರ ಎಂಬತ್ತು ಮತದಾರರನ್ನು ಗುರುತಿಸಿ ಗುರುತಿನ ಚೀಟಿ ನೀಡಲಾಗಿತ್ತು. ನಾಲ್ಕು ಮಂದಿ ಕಣದಲ್ಲಿದ್ದು ಚುನಾವಣೆ ಎದುರಿಸಿದರು. ಚುನಾವಣಾಧಿಕಾರಿಯಾಗಿ ಮದ್ರಸದ ಪ್ರಾಧ್ಯಾಪಕರು ಜವಾಬ್ದಾರಿ ವಹಿಸಿದರೆ, ಉತ್ತರಾಧಿಕಾರಿಯಾಗಿ ಹರೇಕಳ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಅಬ್ದುಲ್ ಮಜೀದ್ ಜವಾಬ್ದಾರಿ ನಿಭಾಯಿಸಿದರು. ಮತಗಟ್ಟೆ ಪ್ರವೇಶಿಸುವ ಮುಖ್ಯದ್ವಾರದಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಮೀಸಲು ಪೊಲೀಸ್ ಪಡೆಯ ಸಮವಸ್ತ್ರ ಧರಿಸಿ ಕಾವಲಿದ್ದರು. ಒಳಭಾಗದಲ್ಲಿ ಗುರುತು ಚೀಟಿ ಪರಿಶೀಲನೆ, ಬೆರಳಿಗೆ ಶಾಯಿ, ಮತಪತ್ರಕ್ಕೆ ಮೊಹರು, ಇವಿಎಂ ಯಂತ್ರ ವ್ಯವಸ್ಥೆ ಇತ್ತು. ಹರೇಕಳ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಅಬ್ದುಲ್ ಮಜೀದ್ ಮಾತನಾಡಿ, ಮಸೀದಿ ಕಮಿಟಿಯವರು ಮಕ್ಕಳ ಉನ್ನತಿಗಾಗಿ ಇಂತಹ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ ಎಂದು ತಿಳಿಸಿದರು.
ಬದ್ರಿಯಾ ಜುಮ್ಮಾ ಮಸೀದಿ ಹಾಲಡ್ ಕರೇಕಲ ಇದರ ಅಧೀನದಲ್ಲಿರುವ ಹಿದಾಯತುಲ್ ಇಸ್ಲಾಂ ಮದರಾಸ ಮದರಾಸದಲ್ಲಿ ಇವತ್ತು ಆದಿತ್ಯವಾರ ನಮ್ಮ ನೂರ ಎಂಬತ್ತೈದು ಮಕ್ಕಳ ಒಂದು ಓಟು ಕಾರ್ಯಕ್ರಮ. ಈ ಓಟೆಂದರೆ ಇದು ಎಸ್ ಬಿ ಎಸ್ ಇದಕ್ಕೆ ಸಂಬಂಧಪಟ್ಟ ಓಟಾಗಿರ್ತದೆ. ಇಲ್ಲಿ ನಮ್ಮ ಖತೀಬರು ಮತ್ತು ಎಲ್ಲ ವಸ್ತಾದ್ಗಳು ಮತ್ತು ನಮ್ಮ ಆಡಳಿತ ಕಮಿಟಿ ಎಲ್ಲರೂ ಸೇರಿಕೊಂಡು ಒಂದು ಒಗ್ಗಟ್ಟಿನಲ್ಲಿ ನಮ್ಮ ಮಕ್ಕಳನ್ನೊಂದು ಚಿಕ್ಕ ಒಂದು ಓಟು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಒಂದು ನಾಲ್ಕು ಮಕ್ಕಳ ಮಕ್ಕಳು ಇದರಲ್ಲಿ ಓಟಲ್ಲಿ ಓಟಿಗೆ ನಿಂತಿದ್ದಾರೆ. ಇದರಲ್ಲಿ ಸೋಲು ಗೆಲಂತೇನೂ ಇಲ್ಲ ಈ ಓಟಲ್ಲಿ. ಇದು ಸೋತವರು ಗೆದ್ದ ಗೆದ್ದವರಂತೆ ಗೆದ್ದವರಂತೆ ಇರ್ತದೆ. ಇದು ನಮಗೆ ಕಳೆದ ವರ್ಷ ಬೇರೆ ನಮ್ಮ ಅಧ್ಯಾಪಕರಿರುವಾಗಲೂ ಈ ಓಟು ಕಾರ್ಯಕ್ರಮ ಇಲ್ಲಿ ನಡೆದಿದೆ. ಅದಕ್ಕಿಂತಲೂ ಉತ್ತಮವಾಗಿ ನಮ್ಮ ಈಗ ಬಂದ ಅಧ್ಯಾಪಕರು ಇದು ಭಾರಿ ಒಂದು ಚೆನ್ನಾಗಿ ಒಂದು ಓಟು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದು ಈ ಓಟು ಕಾರ್ಯಕ್ರಮ ನಮ್ಮ ಮಕ್ಕಳ ಒಂದು ವಿಜಯಕ್ಕಾಗಿ, ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕಾಗಿ ಇದು ಉತ್ ಉತ್ತಮವಾದ ಒಂದು ಓಟು ಕಾರ್ಯಕ್ರಮವಾಗಿರ್ತದೆ. ಇದು ಕೆಲವೊಂದು ಮಸೀದಿಯಲ್ಲಿ ಇಂಥ ಒಂದು ವ್ಯವಸ್ಥೆ ನಡೆಯುತ್ತಾ ಇದೆ. ನಮ್ಮ ಮಸೀದಿಯಲ್ಲಿ ಕೂಡ ಇದೊಂದು ವ್ಯವಸ್ಥೆ ನಡೆಯುತ್ತಾ ಉಂಟು. ಇಲ್ಲಿ ಸೇರಿದಂಥ ಎಲ್ಲ ನಮ್ಮ ವಿದ್ಯಾರ್ಥಿಗಳು, ನಮ್ಮ ಅಧ್ಯಾಪಕರು, ನಮ್ಮ ಆಡಳಿತ ಕಮಿಟಿ ಎಲ್ಲರನ್ನು ನಾನು ಸ್ವಾಗತಿಸುತ್ತಾ ನನ್ನ ಚಿಕ್ಕ ಒಂದು ಮಾತನ್ನು ನಾನು ಕೊನೆಗೊಳಿಸ್ತೇನೆ.
ಕಾರ್ಯದರ್ಶಿ ರಿಜ್ವಾನ್ ಮಾತನಾಡಿ, ನಮ್ಮ ದೇಶದಲ್ಲಿ ಸಾರ್ವತ್ರಿಕ ಚುನಾವಣೆ ಹೇಗೆ ನಡೆಯುತ್ತದ ಅದೇ ರೀತಿಯಲ್ಲಿ ನಮ್ಮ ಮದ್ರಸದಲ್ಲಿ ನಡೆಯುತ್ತಿದ್ದು, ಕಳೆದ ವರ್ಷ ಬ್ಯಾಲೆಟ್ ಪತ್ರ ಮೂಲಕ ಚುನಾವಣೆ ನಡೆದಿತ್ತು. ಈ ವರ್ಷ ಇವಿಎಂ ಮೂಲಕ ಚುನಾವಣೆ ನಡೆಯುತ್ತಿದೆ. ಈ ಪುಟಾಣಿ ಮಕ್ಕಳಿಗೆ ನಮ್ಮ ದೇಶದಲ್ಲಿ ಚುನಾವಣೆ ಹೇಗೆ ನಡೆಯುತ್ತದೆ ಎಂಬ ಮಾಹಿತಿಯನ್ನು ತಿಳಿಸುತ್ತಿದ್ದೇವೆ ಎಂದರು.
ಬದ್ರಿಯಾ ಜುಮಾ ಮಸೀದಿ ಆಲಡ್ಕ HAREKALA ಇದರ ಅಧೀನದಲ್ಲಿರುವಂತಹ ಹಿದಾಯತುಲ್ ಇಸ್ಲಾಂ ಮದ್ರಸದ ಎಸ್ ಬಿ ಎಸ್ ಇದರ ನಾಯಕತ್ವವನ್ನು ಆಯ್ಕೆ ಮಾಡುವಂಥ ಪ್ರಕ್ರಿಯೆ ಇವತ್ತು ಈ ಚುನಾವಣೆ ಮೂಲಕ ಇಲ್ಲಿ HAREKALA ಮಸೀದಿಯಲ್ಲಿ ನಡೀತಾ ಇದೆ. ನಮ್ಮ ದೇಶದಲ್ಲಿ ಯಾವ ರೀತಿಯಲ್ಲಿ ಸಾರ್ವತ್ರಿಕ ಚುನಾವಣೆಗಳು ನಡೀತಿದೆಯೋ ಅದೇ ರೀತಿಯಲ್ಲಿ ಕೂಡ ಇಲ್ಲಿ ಈ ಭಾಗದಲ್ಲಿ ಇವತ್ತು ಈ ಮದ್ರಸಲ್ಲಿ ನಡೀತಾ ಇದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಮ್ಮ ಸಂವಿಧಾನ ರಚನಾ ಶಿಲ್ಪಿಯಾಗಿರುವಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮಾಡಿದಂತಹ ಸಂವಿಧಾನಬದ್ಧವಾಗಿ ನಡೆಯುವಂತಹ ಚುನಾ ಚುನಾವಣೆ ಪ್ರಕ್ರಿಯೆಗಳು ಯಾವ ರೀತಿಯಲ್ಲಿ ನಡೀತಾ ಇದೆ, ಅದೇ ರೀತಿಯಲ್ಲಿ ಇವತ್ತು ನಮ್ಮ ಈ ಮದ್ರಸದಲ್ಲಿ ನಮ್ಮ ಉಸ್ತಾದಗಳ ನೇತೃತ್ವದಲ್ಲಿ ನಡೀತಾ ಇದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಚಿಸಿದಂತಹ ಸಂವಿಧಾನದಲ್ಲಿ ಈ ದೇಶದ ಆಗರ್ಭ ಶ್ರೀಮಂತರಿಗೂ ಕೂಡ ಒಂದೇ ಮತದಾನ, ಅದೇ ರೀತಿಯಲ್ಲಿ ಈ ದೇಶದ ಕಟ್ಟ ಕಡೆಯ ಬಡವನಿಗೂ ಕೂಡ ಒಂದೇ ಮತದಾನದ ರೀತಿಯಲ್ಲಿ ಇವತ್ತು ಈ ಚುನಾವಣೆ ನಡೀತಾ ಇದೆ. ಕಳೆದ ವರ್ಷ ಈ ಮದ್ರಸದಲ್ಲಿ ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆ ನಡೆಸಲಾಗಿತ್ತು. ಆದರೆ ಈ ವರ್ಷ ಸ್ವಲ್ಪ ಅಪ್ಡೇಟೆಡ್ ವರ್ಷನ್ ಮೂಲಕ ಇ ವಿ ಎಂ ರೀತಿಯ ಯಾವ ರೀತಿಯಲ್ಲಿ ನಮ್ಮ ಚುನಾವಣೆ ನಡೀತಾ ಇದೆ, ಅದೇ ರೀತಿಯಲ್ಲಿ ನಮ್ಮ ಉಸ್ತಾದಗಳು ಸಾಥ್ ನೀಡುವ ಮೂಲಕ ಈ ವರ್ಷ ಇ ವಿ ಎಂ ಪ್ಯಾಡ್ ಮೂಲಕ ಈ ಚುನಾವಣೆ ನಡೀತಾ ಇದೆ. ನಮ್ಮ ಈ ದೇಶದ ಪುಟಾಣಿ ಮಕ್ಕಳಿಗೆ ನಮ್ಮ ದೇಶದ ಮತದಾನ ಯಾವ ರೀತಿಯಲ್ಲಿ ನಡೀತಾ ಇದೆ ಎಂಬ ಮಾಹಿತಿಯು ಕೂಡ ಈ ಮಕ್ಕಳಿಗೆ ನೀಡ್ತಾ ಇದ್ದೀವಿ. ಹಾಗಾಗಿ ಈ ರೀತಿಯ ಚುನಾವಣೆಗಳು ನಮ್ಮ ಎಲ್ಲ ಮೊಹಲ್ಲಾಗಳಲ್ಲಿ ನಡೆಯಬೇಕಂತ ಆಶಿಸ್ತಾ ನನ್ನ ಈ ಮಾತನ್ನು ಕೊನೆಗೊಳಿಸ್ತೇನೆ.
ಮಸೀದಿಯ ಖತೀಬರಾದ ನೌಫಲ್ ಹಾಶಿಂ ಮಾತನಾಡಿ, ನಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸಲು ಇಂತಹ ಆಧುನಿಕವಾಗಿ ಚುನಾವಣಾ ಪ್ರಕ್ರಿಯೆ ನಡೆಸುತ್ತೇವೆ ಎಂದರು. ದೇವರು ಮಕ್ಕಳಿಗೆ ಉತ್ತಮ ಭವಿಷ್ಯ ನೀಡಲಿ ಎಂದು ಹಾರೈಸಿದರು.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಹಯಾತುಲ್ is Badriya Juma ಮಸೀದಿ ಆಲಡ್ಕ ಇದರ ಅಧೀನದಲ್ಲಿರತಕ್ಕಂತಹ ಹಯಾತುಲ್ ಇಸ್ಲಾಂ ಮದ್ರಸಾ ಆಲಡ್ಕ ಇಲ್ಲಿನ ಎಸ್ ಬಿ ಎಸ್ ಪದಾಧಿಕಾರಿಗಳನ್ನು ನೇಮಕ ಮಾಡುವ ಮೂಲಕ ನಮ್ಮ ಈ ಭಾರತ ಸಂವಿಧಾನಬದ್ಧ ಭಾರತವಾದಂತಹ ಈ ಒಂದು ದೇಶದಲ್ಲಿ ನಾವು ನಮ್ಮ ಅಧಿಕಾರಿಗಳನ್ನು ಯಾವ ರೀತಿಯಲ್ಲಿ ಚುನಾವಣಾ ಮೂಲಕ ನಮ್ಮ ಅಧಿಕಾರಿಗಳನ್ನು ನಾವು ಸೆಲೆಕ್ಟ್ ಮಾಡುತ್ತಿರುತ್ತಿದ್ದೇವೋ ಅದೇ ರೀತಿಯಲ್ಲಿ ನಮ್ಮೂರ ಎಸ್ ಬಿ ಎಸ್ನ ಪದಾಧಿಕಾರಿಗಳನ್ನು ಆ ಒಂದು ಚುನಾವಣೆ ರೀತಿಯಲ್ಲಿ ಮತಗಳನ್ನು ಮಾಡುವ ಮೂಲಕ, ಮತ ಚಲಾಯಿಸುವ ಮೂಲಕ ನಮ್ಮೂರ ಎಸ್ ಬಿ ಎಸ್ ಪದಾಧಿಕಾರಿಗಳನ್ನು, ಅಧ್ಯಕ್ಷರನ್ನು ಹಾಗೂ ಕಾರ್ಯದರ್ಶಿಗಳನ್ನು ಹಾಗೂ ಇನ್ನಿತರ ಅಧಿಕಾರಿಗಳನ್ನು ನಮ್ಮ ಮದ್ರಸದಲ್ಲಿ ನೇಮಕ ಮಾಡುವ ಎನ್ನತಕ್ಕಂತಹ ಒಂದು ಉದ್ದೇಶದೊಂದಿಗೆ ಒಂದು ಡಿಜಿಟಲ್ ಇ ವಿ ಎಂ ಮತ ಮತಗಳ ಚುನಾವಣೆ ಮೂಲಕ ಅದೇ ಒಂದು ರೀತಿಯಲ್ಲಿ, ಅದೇ ಒಂದು ಶೈಲಿಯಲ್ಲಿ ನಮ್ಮೂರಿನ ಮದ್ರಸದ ಮಕ್ಕಳನ್ನು ನಮ್ಮೊಂದು ಒಂದೇ ಒಂದು ಒಳ್ಳೆಯ ರೀತಿಯಲ್ಲಿ ಚುನಾವಣೆಯನ್ನು ಮಾಡಲು ನಮಗೆ ಸಾಧ್ಯವಾಗ್ತಾ ಇದೆ. ಇನ್ಶಾ ಅಲ್ಲಾ ನಮ್ಮ ಮಕ್ಕಳನ್ನು ಒಂದು ನಮ್ಮ ಮಕ್ಕಳ ಭವಿಷ್ಯವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ರೂಪಿಸಬೇಕಾಗಿ ಆಗಿದೆ. ಇಂತಹ ಒಂದು ಸಂವಿಧಾನವನ್ನು ನಾವು ಕಂಡದ್ದು. ಇನ್ಶಾ ಅಲ್ಲಾ ನಮ್ಮ ಮಕ್ಕಳು ನಮ್ಮ ಊರಿನ ನಮ್ಮ ಎಲ್ಲ ರೀ ಎಲ್ಲ ಜನರ ಸಾಥ್ ಮೂಲಕ ನಮ್ಮೂರಿನಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ನಮಗೆ ಚುನಾವಣೆಯನ್ನು ಮಾಡಲಿಕ್ಕೆ ಸಾಧ್ಯವಾಯಿತು. ನಮ್ಮ ನಮ್ಮ ಮಕ್ಕಳನ್ನು ಅಲ್ಲಾಹನು ಒಂದು ಒಳ್ಳೆಯ ಭವಿಷ್ಯವನ್ನು ನೀಡುವ ಮಕ್ಕಳಾಗಿ ರೂಪಿಸಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.
ಮದ್ರಸದ ಮುಖ್ಯೋಪಾಧ್ಯಾಯರು ನೌಶಾದ್ ಹಿಮಾಮಿ ಸಕಾಫಿ ಮಾತನಾಡಿ, ಭಾರತ ದೇಶದಲ್ಲಿ ಸಾರ್ವತ್ರಿಕ ಚುನಾವಣೆ ಹೇಗೆ ನಡೆಯುತ್ತದೆ ಎಂದು ತಿಳಿಸಲು ಮಕ್ಕಳಿಗೆ ಈ ರೀತಿಯ ಚುನಾವಣಾ ಪ್ರಕ್ರಿಯೆ ನಡೆಸಿದ್ದೇವೆ ಎಂದು ತಿಳಿಸಿದರು.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಬದ್ರಿಯಾ ಜುಮಾ ಮಸ್ಜಿದ್ ಆಲಡ್ಕ ಇದರ ಅಧೀನದಲ್ಲಿರುವ ಹಿದಾಯತುಲ್ ಇಸ್ಲಾಂ ಮದ್ರಸದ ವಿದ್ಯಾರ್ಥಿಗಳ ಒಂದು ಸಂಘಟನೆಯಾಗಿದೆ S B S. S B S ಅಂತ ಹೇಳಿದರೆ ವಿದ್ಯಾರ್ಥಿಗಳ ಕ ವಿದ್ಯಾರ್ಥಿಗಳನ್ನು ಕಲಾವಿದರಂತ ಆಗಿ ಮಾಡಿ ಮಾರ್ಪಡಿಸುವಂತಹ ಒಂದು ಸಂಘಟನೆಯಾಗಿದೆ. ಇದಕ್ಕೆ ಪದಾಧಿಕಾರಿಗಳನ್ನು ಸೆಲೆಕ್ಟ್ ಮಾಡಲು ನಾವೊಂದು ಚುನಾವಣೆಯನ್ನು ಆಯ್ದುಕೊಂಡಿದ್ದೆವು. ಇವತ್ತು ಹನ್ನೊಂದು ಮೇ ಎರಡು ಸಾವಿರದ ಇಪ್ಪತ್ತೈದು ಬೆಳಿಗ್ಗೆ ಎಂಟೂವರೆಗೆ ಸ್ಟಾರ್ಟ್ ಆದಂತಹ ಈ ಒಂದು ಚುನಾವಣಾ ಕಾರ್ಯಕ್ರಮ ಈಗಲೂ ಮುಂದುವರಿತಾ ಇದೆ. ನಮ್ಮ ಈ ಮದ್ರಸದಲ್ಲಿ ಕಲಿಯುತ್ತಿರುವಂತಹ ನೂರ ಎಂಬತ್ತು ಮಕ್ಕಳು ಒಂದು ನಾಲ್ಕು ವಿದ್ಯಾರ್ಥಿಗಳನ್ನು ಚುನಾವಣೆಗೆ ನಿಂತ್ ನಿಲ್ಲಿಸಿ ಅದರಲ್ಲಿ ಆಯ್ದುಕೊಂಡು ಕೊಳ್ಳುವಂತಹ ಅತ್ಯಂತ ಅಧಿಕ ಚುನಾವಣೆ ಯಾರಿಗೆ ಸಿಗ್ತದೆ ಅವರನ್ನು ಈ ಒಂದು ಎಸ್ ಬಿ ಎಸ್ಸಿನ ಅಧ್ಯಕ್ಷರನ್ನಾಗಿ, ಅದೇ ರೀತಿ ಕಾರ್ಯದರ್ಶಿಯಾಗಿ, ಹೀಗೆ ಅದರ ಪದಾಧಿಕಾರಿಗಳನ್ನು ನಾವು ಸೆಲೆಕ್ಟ್ ಮಾಡುವಂತಹ ಈ ಒಂದು ಚುನಾವಣೆ ಪ್ರಕ್ರಿಯೆಯು ನಾವು ಎಲ್ಲ ಕಡೆಯಲ್ಲಿ ನಡೆಯುವುದಕ್ಕಿಂತ ವ್ಯತ್ಯಸ್ತವಾಗಿ ಈ ಭಾರತದಲ್ಲಿ ಯೂನಿಟಿ ಇನ್ ಡೈವರ್ಸಿಟಿ, ವಿವಿಧತೆಯಲ್ಲಿ ಏಕತೆ ಎಂಬ ಯನ್ನು ಸಾರುತ್ತಾ ಈ ಭಾರತದಲ್ಲಿ ಚುನಾವಣೆ ನಡೆಯುತ್ತಾ ಬರ್ತಾ ಇದೆ. ಈ ಒಂದು ಭಾರತದಲ್ಲಿ ನಡೆಯುವಂತಹ ಇ ವಿ ಎಂ ಸಿಸ್ಟಮ್ನಲ್ಲಿ ಚುನಾವಣೆ ನಡೆಯು ಅದೇ ರೀತಿಯನ್ನು ನಾವು ಮಕ್ಕಳಿಗೆ, ಮಕ್ಕಳು ಮುಂದಿನ ಪೀಳಿಗೆಗೆ ಅದು ಕಲಿಯಬೇಕಾಗಿ, ಇವತ್ತಿನ ಇಂದಿನ ಮಕ್ಕಳು ಮುಂದಿನ ಜನಾಂಗ ಎಂಬಂತೆ ಮಕ್ಕಳಿಗೆ ನಮ್ಮದ ಅವರ ಈ ಒಂದು ಭಾರತದ ಸಂವಿಧಾನದ ಚುನಾವಣೆಯು ಯಾವ ರೀತಿ ಇದೆ ಎಂಬುದನ್ನು ಕೂಡ ನಾವು ಈ ಒಂದು ಮದ್ರಸದ ಈ ಒಂದು ಎಸ್ ಬಿ ಎಸ್ಸಿನ ಚುನಾವಣೆಯಲ್ಲಿ ಕಲಿಸಲು ಕಲಿಸ್ತಾ ಇದ್ದೇವೆ. ಅಲ್ಹಮ್ದುಲಿಲ್ಲಾ, ಇನ್ನೂ ಕೂಡ ನಮ್ಮ ಈ ಒಂದು ಕಾರ್ಯಕ್ರಮವು ಒಳ್ಳೆಯ ರೀತಿಯಲ್ಲಿ ಮುಂದುವರಿದು ಮಕ್ಕಳು ಮುಂದಿನ ಭವಿಷ್ಯಕ್ಕೆ ಉಪ ಉಪಯುಕ್ತವಾಗುವಂತಹ ಮಕ್ಕಳಾಗಿ ಆಗಬೇಕು, ಮಾರ್ಪಡಬೇಕು. ಇನ್ಶಾ ಅಲ್ಲಾ ಅಲ್ಲಾಹ್ ಅದಕ್ಕೆ ತೌಫೀಕ್ ನೀಡಲಿ ಎಂದು ಮಾತ್ರ ಹೇಳ್ತಾ ನಿಲ್ಲಿಸ್ತಾ ಇದ್ದೀನಿ.